Hi friends, welcome to Grahini all in one by Seema. ಇವತ್ತು ಕಳಲಿ ಏನಂತಾರಲ್ಲ ಅದರದ್ದು ಸಾರನ್ನು ಹೇಗೆ ಮಾಡೋದು ಅನ್ನೋದನ್ನು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ಶೆಟ್ಲೆಯನ್ನು ಬೆರಕೆ ಹಾಕಿ ಸಾರನ್ನು ಪ್ರಿಪೇರ್ ಮಾಡೋಣ. ಹಾಗೆ ಕಳಲಿಯನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅದನ್ನು ಸಹ ನಾನು ನಿಮಗೆ ಇದರಲ್ಲಿ ತೋರಿಸ್ತೇನೆ. ಎಷ್ಟು ರುಚಿ ಆಗ್ತದಂದರೆ ಈ ಸಾರು, ನೀವು ಒಂದ್ಸಲ ಅದನ್ನು ತಿಂದರೆ ಮತ್ತೆ ಮತ್ತೆ ನಿಜವಾಗ್ಲೂ ತಂದು ಮಾಡ್ಕೊಂಡು ತಿಂದೇ ತಿಂತೀರಾ, ಅಷ್ಟು ರುಚಿಯಾಗ್ತದೆ ಇದು. ನೋಡಿ, ಕಳಲಿ ಅದು ಹೀಗಿರ್ತದೆ. ಎಳೆ ಇದ್ದರೆ ಪಟ ಪಟ ಬಂದ್ಬಿಡ್ತದೆ ಅದು ಸಿಪ್ಪೆ ಸುಲಿಲಿಕ್ಕೆ. ಸ್ವಲ್ಪ ಬೆಳೆದಿದ್ರೆ ಮಾತ್ರ ನಾರು ಥರ ಕಷ್ಟ ಆಗ್ಬಿಡ್ತದೆ ಸುಲಿಲಿಕ್ಕೆ. ನೋಡಿ, ಇದನ್ನು ಎಲ್ಲ ಈ ಥರ ಬಿಡಿಸ್ಕೊಂಡು ಕ್ಲೀನಾಗಿ ಅದನ್ನು ಸುಲ್ಕೊಬೇಕು. ಅದ್ರ ಮೇಲಿರುವಂಥ ಈ ಬ್ರೌನ್ ಲೇಯರ್ ಏನಿದೆಯಲ್ಲ ಅದೆಲ್ಲ ಕ್ಲೀನಾಗಿ ಇದನ್ನು ಸುಲ್ಕೊಬೇಕಾಗ್ತದೆ ನಾವು. ಜಸ್ಟ್ ಅದ್ರ ಫೈನಲ್ ಲುಕ್ಕನ್ನು ಸಹ ನಾನು ನಿಮ್ಗೆ ಕಾಣಿಸ್ತೇನೆ. ಇಲ್ಲಿ ವೈಟಾಗಿ correct bamboo neat and clean ಕಾಣಿಸ್ತದದು. ಅದನ್ನು ನಾವು ಅದನ್ನು ಕೊಚ್ಕೋಬೇಕು. ಈಗ ನೋಡಿ, ಈ ಥರ ಫುಲ್ ಎಲ್ಲ ನಮ್ಮಮ್ಮ ಎಲ್ಲ ಅದರ ಲೇಯರ್ ತೆಗಿತಾ ಇದ್ದಾರೆ. ಫುಲ್ ಬಿಡಿಸಿ ಬಿಡಿಸಿ ತೆಗಿಬೇಕು, ಸ್ಲೋಲಿ ತೆಗಿಬೇಕು, ಕೈಗೆಲ್ಲ ತಾಕ್ತದೆ, ಹುಷಾರಾಗಿ. ನೋಡಿ, ಈ ಥರ ಫುಲ್ ಎಲ್ಲನೂ ಯಾವುದು ಬೆಳ್ತಿದೆ ಅಲ್ಲಿ ತನಕ ಫುಲ್ ತೆಗೆದು, ಯಾವುದು ಎಳೆ ಎಳೆ ಇರ್ತದೆ ಅಲ್ಲಿ ತನಕ ಪೂರಾ ಲೇಯರ್ ಅದ್ರದ್ದು ತೆಗಿಬೇಕಾಗ್ತದೆ ನಾವು. ಈ ಥರ ಫುಲ್ ತೆಗೆದಾದ ನಂತರ ನೋಡಿ, ನಿಮಗೆ ಲಾಸ್ಟ್ ಫೈನಲಿ ಇದು ಹೇಗೆ ಕಾಣಿಸ್ತದೆ ಅನ್ನೋದನ್ನು ಲುಕ್ಕನ್ನು ಕಾಣಿಸ್ಕೊಡ್ತೇನೆ. ಇದು ಇದರದ್ದು ಫೈನಲ್ ಲುಕ್. ಎಲ್ಲ ಸುಲ್ದಾದ ನಂತರ ಹೀಗಾಗ್ತದೆ. ಅದ ನಂತರ ಅದನ್ನು ತಕೊಂಡು ಮೆಟಗತ್ತಿ ಏನಿರ್ತದಲ್ಲ ಅದ್ರ ಮೇಲೆ ಈ ಥರ ಕೊಚ್ಚುತ್ತಾ ಹೋದ್ರೆ ಆಯಿತು. ಜಸ್ಟ್ ಅದ್ರ ಮೇಲೆ ಈ ಥರ ಹೊಡಿತಾ ಹೋದರೆ ಅದು ತುಂಡು ತುಂಡಾಗಿ ಕೆಳಗಡೆ ಬೀಳ್ತದೆ. ಕೈಯೆಲ್ಲ ಹುಷಾರಾಗಿ ನೋಡ್ಕೊಳ್ಬೇಕು. ಸಾವಕಾಶ ಅದ್ರ ಮೇಲೆ ಈ ಥರ ಟ್ಯಾಪ್ ಟ್ಯಾಪ್ ಮಾಡ್ತಾ ಇರಬೇಕು. ಅದು ಕರೆಕ್ಟಾಗಿ ಹಿಂಗೆ ಟ್ಯಾಪ್ ಮಾಡ್ತಾ ಮಾಡ್ತಾ ರೌಂಡ್ ರೌಂಡ್ ತಿರುಗಿಸ್ತಾ ಇದ್ರೆ ಕರೆಕ್ಟಾಗಿ ಬೀಳ್ತದೆ. ಇಲ್ಲ ಅದು ಆಗುದಿಲ್ಲ ಅಂದರೆ ನೀವು ಈ ಥರ ಬಾಜಿ ಕೊಚ್ಕೊಳ್ತಾರಲ್ಲ ಅದೇ ಥರನೇ ಕೊಚ್ಕೊಂಡ್ರೂ ಸಾಕು. ಅದನ್ನು ಕಡೆಗೆ ಒಂದು ಎರಡು ದಿನ ನೀರಲ್ಲಿ ನೆನೆಸಿಟ್ಕೋಬೇಕಾಗ್ತದೆ. ಮತ್ತು ದಿನ ದಿನ ನೀರನ್ನು ಚೇಂಜ್ ಮಾಡ್ಕೋಬೇಕು, ಅದ್ರ ಹೀಟ್ನೆಸ್ ಎಲ್ಲ ಹೋಗ್ಲು ಹೋಗೋದ್ರ ಸಲುವಾಗಿ. ಅದ ನಂತರ ಅದನ್ನು ಚೆನ್ನಾಗಿ ಫ್ರೆಶ್ ಆಗಿ ನೀರು ಹಾಕಿ ತೊಳೆದು ಅದನ್ನು ಹಿಂಡಿ ಒಂದು ಕುಕ್ಕರಲ್ಲಿ ಹಾಕೋಬೇಕು. ಚೆನ್ನಾಗಿ ಹಾಕಾದ ನಂತರ, ಹಿಂಡಾದ ನಂತರ ಅದರಲ್ಲಿ ನೀರು ಹಾಕಿ ಮುಳುಗು ತನಕ ಅದರಲ್ಲಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಷಲನ್ನು ಕೂಗಿಸಿ ಅದು ಚೆನ್ನಾಗಿ ಬೇಯ್ತದೆ ಅಲ್ಲಿ ತನಕ. ಹಾಗೆ ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಮತ್ತು ಮೆಣಸು ತಗೊಂಡು ನಾವು ಅದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಏಳೆಂಟು ಮೆಣಸನ್ನು, ಬ್ಯಾಡಗಿ ಮೆಣಸನ್ನು ತಗೊಂಡು ಆಯಿಲ್ ಏನೂ ಹಾಕಲಿಕ್ಕಿಲ್ಲ, ಹಾಗೆ ಜಸ್ಟ್ ಡ್ರೈ ರೋಸ್ಟನ್ನು ಮಾಡ್ಕೊಳ್ತಿದ್ದೇವೆ. ನೋಡಿ, ಇದು ನಮಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ತದೆ ಅದು ಆಗಿದೆ ಅಂತ. ಹಾಗೆ ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಇಲ್ಲಿ ನಾವು ಹಾಕ್ಕೊಳ್ತಾ ಇದ್ದೇವೆ. ಅದನ್ನು ಸಹ ಅದರ ಜೊತೆಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇವೆ. ಅದು ಸಿಮ್ಮಲ್ಲಿ ಇಟ್ಕೋಬೇಕು ಗ್ಯಾಸನ್ನು. ಆಗ ಹಾಗೆ ಅದರ ನಂತರ ಒಂದು ಹತ್ತರಿಂದ ಹನ್ನೆರಡಷ್ಟು ಬೆಳ್ಳುಳ್ಳಿಯನ್ನು ಎಸಳನ್ನು ಹಾಕ್ಕೊಂಡಿದ್ದೇವೆ ಇಲ್ಲಿ. ಅದನ್ನು ಸಹ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇವೆ. ಎಣ್ಣೆ ಒಂಚೂರು ಹಾಕಲಿಕ್ಕಿಲ್ಲ, ಜಸ್ಟ್ ಡ್ರೈ ಆಗಿ ಇದನ್ನು ಹುರ್ಕೋಬೇಕು.
ಅದಾದ ನಂತರ ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ನಿಮ್ಮ ತುರ್ಕೊಂಡು ಇಟ್ಕೊಂಡಿರಬೇಕು. ಗ್ಯಾಸನ್ನು ಆಫ್ ಮಾಡಿ ತೆಂಗಿನ ತುರಿಯನ್ನು ಮೇಲೆ ಹಾಕಿಟ್ರೆ ಸಾಕು. ಅದನ್ನು ಮತ್ತೇನು ಹುರಿಬೇಕಾಗ ಅವಶ್ಯಕತೆ ಇಲ್ಲ, ಜಸ್ಟ್ ಅದರ ಹಬೆ ಸಾಗ ತಾಗಿದ್ರೆ ಸಾಕಾಗ್ತದೆ. ಅದ ನಂತರ ಅವೇನನ್ನೆಲ್ಲ ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಬೇಕು ನಾವು. ನೀರು ಹಾಕಿ ನಿಮಗೆ ಎಷ್ಟು ಕನ್ ಕನ್ಸಿಸ್ಟೆನ್ಸಿ ಬೇಕು ಅಷ್ಟನ್ನು ರುಬ್ಕೊಳ್ಳಿ. ಹಾಗೆ ಇಲ್ಲಿ ನಂದು ನಾಲ್ಕು ವಿಷಲ್ ಸಹ ಕೂಗಿದೆ ಕುಕ್ಕರು. ಅದಾದ ನಂತರ ನಾಲ್ಕು ವಿಷಲ್ ಆದ ನಂತರ ನಾವು ಇದನ್ನು ಸೈಡಿಗೆ ಎತ್ಕೊಂಡ್ಬಿಡುವ. ಇದನ್ನು ಮೊದಲೇ ಕುಕ್ಕರ್ ವಿಷಲ್ ಕೂಗಿಸ್ಲಿಕ್ಕೆ ಇಟ್ಟರೆ ಅದು ಆಗೋ ತನಕ ಸರಿ ಆಗ್ತದೆ ನಮಗೆ. ನೆಕ್ಸ್ಟ್ ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ನಾವೇನು ಶೆಟ್ಲೆಯನ್ನು ಕ್ಲೀನ್ ಮಾಡ್ಕೊಂಡಿದ್ರಲ್ಲ ಅದರ ನೀರು ಸಮೇತ ನಾವಿಲ್ಲಿ ಹಾಕ್ಕೊಂಡಿದ್ದೇವೆ. ಹಾಗೆ ಕುಕ್ಕರಲ್ಲಿ ಏನು ನಾವು ಕೂಗಿಸ್ಕೊಂಡಿದ್ವಲ್ಲ ಕಳಲಿ, ಅದನ್ನು ನಾವು ಈಗ ನೀರು ತೆಗೆದು ತೆಗೆದು ಶೆಟ್ಲೆಯ ನೀರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಚೆನ್ನಾಗಿ ಇದನ್ನು ಎರಡು ಸೇರಿಸ್ಬೇಕು, ಕರೆಕ್ಟಾಗಿ ಇದು ಮಿಶ್ರಣ ಆಗಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕರೆಕ್ಟಾಗಿ ಎಲ್ಲ ನೀರು, ಶೆಟ್ಲೆ ನೀರು ಹಾಗೆ ಕಳಲಿ. ಏನು ಮಸಾಲೆನ ರುಬ್ಕೊಂಡಿರ್ತೇವಲ್ಲ ಅದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮೇ ಕಲಿಸ್ಕೊಳ್ಳುವಂಥದ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಆ ಕಳಲಿ ಮತ್ತು ಆ ಶೆಟ್ಲೆ ಶೆಟ್ಲೆ ನೀರು, ಮಸಾಲೆ ಎಲ್ಲ ಗ್ರೇವಿ ಒಂದಕ್ಕೊಂದು ಕರೆಕ್ಟ್ ಮಿಕ್ಸ್ ಆಗಬೇಕಿದು. ಆ ಥರ ನಿಮಗೆ ನೋಡಿ ಎಷ್ಟು ಸಾರಿಗೆ ಹೇಗೆ ಕನ್ಸಿಸ್ಟೆನ್ಸಿ ಬೇಕು ಅಂತ. ಭಾಳ ತೆಳು ಬೇಕಂದರೆ ತೆಳು ಇಟ್ಕೊಳ್ಳಿ, ಅಥವಾ ಈ ಥರ ದಪ್ಪ ದಪ್ಪದಾಗಿ ಇಟ್ಕೊಂಡ್ರು ಅಡ್ಡಿಲ್ಲ. ಅನ್ನಕ್ಕೆ, ದೋಸೆಗೆ, ಚಪಾತಿಗೆ ಎಲ್ಲ ರುಚಿಯಾಗಿರ್ತದೆ ಇದು. ಇದರ ಟೇಸ್ಟ್ ಅಂತೂ ಭಾಳ ಸಖತ್ತಾಗಿರ್ತದೆ ಫ್ರೆಂಡ್ಸ್. ಇದು ಈ ಸೀಸನಲ್ಲಂತೂ ಇದು ಸಿಗ್ತದೆ. ಇದನ್ನು ಒಂದ್ಸಲ ಮಾಡಿ ನೋಡಿ ನೀವು, ಇದು ಹೇಗೆ ಆಗಿತ್ತು ಅಂತ ನೀವು ನಿಜವಾಗ್ಲೂ ನನಗೆ ತಿಳಿಸ್ತೀರಾ, ಅಷ್ಟು ರುಚಿಯಾಗಿ ಆಗ್ತದೆ ಅದು. ಅದರಲ್ಲೂ ಆ ಶೆಟ್ಲೆ ಜೊತೆ ಆ ಕಾಂಬಿನೇಷನ್ ಅಂತೂ ತುಂಬಾ ಸೂಪರ್ ಆಗಿರ್ತದೆ ಇದು. ನಿಮಗೆ ಚಪಾತಿಗಂತೂ ಸಖತ್ತಾಗಿ ಕಾಣ್ತದೆ, ಅನ್ನ ಜೊತೆಗಂತೂ ಕಲಿಸ್ಕೊಳ್ಳೋ ಮತ್ತೂ ಸೂಪರ್ ಆಗಿರ್ತದೆ, ಅಷ್ಟೇ ಟೇಸ್ಟಿಯಾಗಿದೆ ಇದು. ಒಂದ್ಸಲ ಮಾಡಿ ನೋಡಿ. ಹಾಗೆ ನನ್ನ ಲೈ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿ ತನಕ bye bye friends, take care. Like, share and subscribe ಮಾಡೋದನ್ನು ಮರಿಬೇಡಿ.